ಮೇಲ್ ಮಾಡಿ ಎದುರಿಸ್ತಾರೆ ಅಂತ. ನಮ್ಗಳನ್ನೇನು ಮಾಡ್ತಾವ್ರಿ ಇವರು? ಎಂತೆಂಥ ಅಧಿಕಾರಿಗಳು, ಅಬ್ಬಾ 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 ಅಬ್ಬಾ, ನಮ್ಮ ಜೀವನದಲ್ಲಿ ನೋಡಿಲ್ಲ ಅಂಥ ಅಧಿಕಾರಿಗಳನ್ನ ಇಟ್ಕೊಂಡು ಏನೇನು ಮಾಡ್ತಾರೆ. ಇನ್ನೊಂದು ಪೇಪರ್ ಎಲ್ಲ ಹಾಕಿದ್ರಿ. ಇದು ಬ್ರದರ್, ಒಬ್ಬ ಜನಪ್ರತಿನಿಧಿ ಕೋರ್ಟ್ಗೋ ಎಲ್ಲ ಹೋಗ್ತಾನೆ, ಕೋರ್ಟು ರಿಜೆಕ್ಟ್ ಮಾಡಲ್ಲ ಕೇಸ್ನ. 2017ರಲ್ಲೇ ಅವನು 2017ರಲ್ಲಿ ಬರ್ದ, in the court of Additional City Civil and Session Judge, Principal Special Judge for CBI cases. ಇಲ್ಲಿ ಈ ಸಬ್ಜೆಕ್ಟ್ನ ತಗೊಂಡು ಹೋಗ್ತಾನೆ 2017ರಲ್ಲಿ. ಅಲ್ಟಿಮೇಟ್ಲಿ ಆ CBI court ಏನು ಹೇಳುತ್ತೆ ಅಂದರೆ, the prayer of the complainant made in the complaint filed under section 200 of criminal PC with a prayer to refer the complaint under section 156/3 criminal PC to the Superintendent of Police CBI Bengaluru to conduct further investigation and to take cognizance is here rejected. The original complaint is hereby returned to the complainant with a liberty of the complainant to approach the proper forum for redressal of his remedy in accordance with law. ಇದು ನಮ್ಮ ಪರ್ವಿಗೆ ಬರಲ್ಲ, ಯಾವ ಇದಕ್ಕೆ ಹೋಗಬೇಕು ನೀವು ಪ್ರಾಪರ್ ಫಾರಮ್ ಅಲ್ಲಿ ಹೋಗಿ ಅಂತ ಹೇಳ್ತಾರೆ. ರಿಜೆಕ್ಟ್ ಆಗಿಲ್ಲ ಕೇಸು. ಈ 7 ಥರದ್ದು ಏನು ಮಾಡಿದ್ರು ನಮ್ಮ ಸಬ್ ಕಮಿಟಿ ಒಳಗೆ? ಈಗ ಹೇಳ್ತಾವ್ರಲ್ಲ, ಕೋಟ್ಯಾಂತರ ರೂಪಾಯಿ ವಿದೇಶಗಳಿಗೆಲ್ಲ ಹೊಟ್ಟೋಗಿದೆ, ವಿದೇಶಗಳಿಗೆಲ್ಲ ಹೊಟ್ಟೋಗಿದೆ. ಇಲ್ಲಿ ಇಟ್ಕೊಂಡಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ, ಗೊತ್ತಿದೆ ನನಗೆ. ಈ ರಾಜ್ಯದ ಜನ ಮುಂದೆ 5 ವರ್ಷದ ಗೌರ್ಮೆಂಟ್ ಕೊಟ್ಟರೆ ಸ್ವಲ್ಪ ಶಕ್ತಿ ತುಂಬಿ. ಇದಕ್ಕೆ HK Patil letter ಇದೆಯಲ್ಲ, ಇದು ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಈ ಕುಮಾರಸ್ವಾಮಿ ಇನ್ನು ಉಳ್ಕೊಂಡಿದ್ರೆ ರಾಜಕೀಯದಲ್ಲಿ ಎಲ್ಲ ನೋಡ್ತಾ ಇದ್ದೀನಿ, ಡಾಕ್ಯುಮೆಂಟ್ಗಳೇ ಇಟ್ಟಿದ್ದೀನಿ, ಯಾವ್ಯಾವುದಕ್ಕೆ ಬೇಕು ಎಲ್ಲ ಡಾಕ್ಯುಮೆಂಟ್ ಇದ್ದಾವೆ ಇಲ್ಲಿ. ಇಲ್ಲೊಂದು ಡಾಕ್ಯುಮೆಂಟ್ ಇದೆ, ಏನೇನು ನಡೆಸ್ಕೊಂಬಂದವ್ರೆ, ಲೂಟಿ ಹೆಂಗಾಗಿದೆ. ಪಾಪ ಹೇಳ್ತಿರಲ್ಲ HK ಪಾಟೀಲ್ರೇ, ಅದು ಯಾವ ಮುಖ ಎತ್ಕೊಂಡು ಪಕ್ಕದಲ್ಲಿ ಕೂತ್ಕೋತೀರಿ? ಆ ಪಕ್ಕದಲ್ಲಿ ಕೂತ್ಕೊಂಡು ಅಕ್ರಮ ಗಣಿಗಾರಿಕೆ ಬಗ್ಗೆ ಯಾವ ನೈತಿಕತೆ ಇಟ್ಕೊಂಡು ಮಾತಾಡ್ತೀರಿ ನೀವು?
ನನ್ನ ಕೇಸಲ್ಲಿ ಕೋರ್ಟ್ ಮುಂದೆ ನಾನೇನೋ ಮಾತಾಡಲ್ಲ, ಈಗ 14 ವರ್ಷ ಆಗಿದೆ. ಅದು ನೀವು ಹಾಕಿದ ಕೇಸಲ್ಲ, ಇದು ಯಡಿಯೂರಪ್ಪನವ್ರು ಹಾಕಿದ ಕೇಸ್. ಅದು ಅವ್ರದ್ದು ನಮ್ಮದು ಗಲಾಟೆ ನಡಿಬೇಕಾದ್ರೆ 2012ರಲ್ಲಿ ಹಾಕಿರೋದು, ಇವತ್ತು 2025ರಲ್ಲಿದ್ದೀವಿ. ಅದನ್ನೇ ಇಟ್ಕೊಂಡು ಅದೆಂಥದ್ದು ಗವರ್ನರ್ ಪರ್ಮಿಷನ್ ಕೊಡಲಿಲ್ಲ, ಗವರ್ನರ್ ಪರ್ಮಿಷನ್ ಕೊಡಲಿಲ್ಲ. ಕೋರ್ಟ್ ಏನು ಆದೇಶ ಮಾಡಿದೆ ಆಗ? ತಯಾರಾಗಿದ್ದೀನಿ, ಹೆದರ್ಕೊಂಡು ಕೂತಿಲ್ಲ ನಾನು ನಿಮ್ಮ ಬೆದರಿಕೆಗೆಲ್ಲ. ನೀವು ಕೂತ್ಕೊಂಡು ನೆನ್ನೆ ಪತ್ರ ಬರೀತೀರಿ ಮುಖ್ಯಮಂತ್ರಿಗೆ, ಯಾವ ಉದ್ದೇಶ ಇಟ್ಕೊಂಡು ಈಗ ಪತ್ರ ಬರ್ಕೊಂಡು ಕೂತಿದ್ದೀರಿ? ಅದರಿಂದ ಇವೆಲ್ಲ ವಿಷಯಗಳು ಹೇಳ್ತಾ ಹೋದ್ರು ಬ್ರದರ್, ಪಾಪ ಹೇಳ್ತಾರಲ್ಲ, ಅಯ್ಯೋ ನಾನು ಅದೆಂಥದ್ದು ಈಡಿನೂ ಎದುರಿಸ್ತೀನಿ, ಏನು ಬೇಕಾದರೂ ಎದುರಿಸ್ತೀನಿ ಅಂತ ಎದುರಿಸ್ತಾರೆ. ಇದಿದ್ದಾಗ ಎದುರಿಸ್ತಕ್ಕಾಗದೇ ಇರ್ತದ? ಇದಿದ್ರೆ ಏನು ಬೇಕಾದರೂ ಮಾಡ್ಬೋದು. ಕಾಲ ಇದಕ್ಕೆಲ್ಲ ಉತ್ತರ ಕೊಡುತ್ತೆ ನನ್ನ ಅಭಿಪ್ರಾಯದಲ್ಲಿ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗೆ ಮರ್ಯಾದೆ, ಇದು ಮೊನ್ನೆ ಹೋದ ವಾರನೇ ಹೇಳಿದೆ ನಾನು ಬೆಂಗಳೂರು ಪ್ರೆಸ್ ಮೀಟಲ್ಲಿ, ಇಲ್ಲೇನು ನಡೀತಿದೆಯಲ್ಲ, ಇವರಿಬ್ಬರದು ರಾಜೀನಾಮೆ ತಗೊಂಡು ಯಾರೋ ಮೂರನೇ ಪಾರ್ಟಿ ಯಾರಾದರೂ ಒಬ್ಬರು ಮುಖ್ಯಮಂತ್ರಿಯಾಗಿ ರಾಜ್ಯದ ಗೌರವ ಉಳಿಸಿ ಅಟ್ಲೀಸ್ಟ್ ಮುಂದಿನ 3 ವರ್ಷವಾದರೂ ಸರಿಯಾಗಿ ಆಡಳಿತ ನಡೆಸ್ಕೊಳ್ರಪ್ಪ ಅಂತ ಹೇಳ್ತೀನಿ. ಇವರಿಬ್ಬರ ಕೈಲೂ ಆಗಲ್ಲ. ಈಗ ನಾನು ನೋಡ್ತಾ ಇರತಕ್ಕಂಥ ಈ ನಡವಳಿಕೆಗಳು ನೋಡಿದಾಗ ರಾಜ್ಯ ಕೂಲಿಗೇಟ್ರೂ ಪರವಾಗಿಲ್ಲ, ಅಧಿಕಾರ ನಾನು ಮುಂದುವರಿಬೇಕು, ಇಲ್ಲ ಅಧಿಕಾರ ನಾನು ತಗೋಬೇಕು, ಇದಿಷ್ಟೇ ನಡೀತಾ ಇರೋದು. ಇವತ್ತು ನಿಮಗೆ ಈ ಮಾಹಿತಿ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಪ್ರಕಾರನೇ ಕೊಡ್ತಾ ಇದ್ದೀನಿ. ಇಲ್ಲೇನು ಸುಮ್ಮನೆ ಬರೀ ಬಾಯಿ ಚಾಪಲಿಕ್ಕೆ ನಾನಿಲ್ಲಿ ಮಾತಾಡ್ತಾ ಇಲ್ಲ.
ಸರ್, ಹೈಕೋರ್ಟ್ ಇವತ್ತೊಂದು ನಿಮ್ಮ ಪ್ರಕರಣದಲ್ಲಿ ಹೈಕೋರ್ಟ್ಗೆ ಒಂದು ತಿರ್ಗಾ ಸರ್ಕಾರ
ಮಾಡಲಿ ಬ್ರದರ್, 40 ವರ್ಷದ ಆಸ್ತಿ, ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಕೊಂಡ್ಕೊಂಡಿರೋ ಜಮೀನು.
ಅಲ್ಲ, ಒನ್ ಸೈಡ್ ಹಿಯರಿಂಗ್ ಆಗಿದೆ, ಜಡ್ಜ್ಮೆಂಟ್ ಆಗಿಲ್ಲ.
ಮಾಡಲಿ, ಕಾನೂನು ಪ್ರಕಾರ ನ್ಯಾಯಾಲಯ ಅಂತಿಮ ತೀರ್ಮಾನ ಕೊಡಬೇಕು. ಆ ಜಮೀನಲ್ಲಿ ನಾನು ಏನಾದರೂ ಅಕ್ರಮ ಮಾಡಿದರೆ ಮುಟ್ಗೋಲು ಹಾಕೊಳ್ಳಿ. ನಾನು ಇವತ್ತಲ್ಲ, ಸಿದ್ದರಾಮಯ್ಯ 2017ರಲ್ಲೇ ಒಂದು ಪತ್ರ ಬರೆದಿದ್ದೀನಿ. ಕಾಗೋಡು ತಿಮ್ಮಪ್ಪ ರೆವಿನ್ಯೂ ಮಿನಿಸ್ಟ್ರು, ಅವತ್ತು ಪತ್ರ ಬರ್ದಿದ್ದೀನಿ. ಇವೆಲ್ಲ ನಾನು ಮಾತಾಡ್ತಿದ್ದಲ್ಲ ಇದೇ ಸಿದ್ದರಾಮಯ್ಯನ ಬಗ್ಗೆ, ನಿಮ್ಮ ಯು ಬ್ಲೌಟು ಪಬ್ಲೌಟು ಯಾವ ಇದ್ವಲ್ಲ, ಪ್ರತಿನಿತ್ಯ ಇರ್ಸು ಮುರ್ಸು ಮಾಡ್ತಿದ್ದೀನಿ ಅಂತೇಳಿ ಆಗಲೇ ನನ್ನ ಜೈಲಿಗೆ ಕಳಿಸ್ಬೇಕು ಅಂತ ಓಡಾಡ್ತಾಯಿದ್ರು. ಪಾಪ ಜೈಲಿಗೆ ಕಳಿಸೋನು ತೀರ್ಕೊಂಡೆ ಹೋಗ್ಬಿಟ್ಟ ಅದರಲ್ಲಿ ಅಧಿಕಾರಿ.
ಅದರಿಂದ ಇದೆಲ್ಲ ನನಗೆ ಹೊಸ್ದಲ್ಲ, ಇದು ನಮ್ಮ ಕುಟುಂಬಕ್ಕೆ. ಇವತ್ತು ದೇವೇಗೌಡರು ಒಬ್ಬರು ಮಂತ್ರಿಯಾಗಿ ಲೋಕಾಯುಕ್ತ ಮುಂದೆ ಹೋದಂಥವ್ರು ಫೇಸ್ ಮಾಡಿದ್ದೀವಿ, ಕದ್ದೋಗಿಲ್ಲ ಎಲ್ಲನೂ. ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಆಸ್ತಿ, ಇವ್ರ ಥರ ಲೂಟಿ ಹೊಡೆದಿರೋದಲ್ಲ. ಅಧಿಕಾರಿಗಳನ್ನ ಇಟ್ಕೊಂಡು ಆಟ ಆಡ್ತಿದ್ದೀರಾ? ಎಲ್ಲಾದರೂ ಕೇಳಿದ್ದೀರಾ? 5 ಜನದ SIT court ತೀರ್ಮಾನ ಮಾಡೋದು ಬನ್ನಿ ಅದಕ್ಕೆಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.